ಹಾರ್ನ್‌ಬಿಲ್ ಪಕ್ಷಿಗಳು ಅವು ತುಂಬ ಉತ್ತಮವಾದ ಹಣ್ಣನ್ನು ತಿಂದು ಆ ಬೀಜವನ್ನು ಹಿಕ್ಕೆ ಮೂಲಕ ಹಾಕಿದ ಬೀಜಗಳು ಬಹಳ ಫಲವತ್ತಾಗಿ ಬೆಳೆದು ಮರ ಆಗ್ತವೆ. ಚಿಕ್ಕ ಹಕ್ಕಿಯನ್ನು ನೀವು ನೋಡಿ ಒಂದು 10 ನಿಮಿಷ, ನಿಮ್ಗೆ ಯಾವುದೇ ಯೋಗ ಧ್ಯಾನ ಯಾವುದೂ ಬೇಕಾಗೋದಿಲ್ಲ ನಿಮಗೆ. ಅದರ ತುಂಟಾಟಗಳು, ಹಾರಾಟ, ಚೀರಾಟ, ಕೂಗಾಟ ಎಲ್ಲ ನಮಗೆ ಬಹಳ ಮುದವನ್ನು ಕೊಡ್ತದೆ. ಈಗ ಗುಬ್ಬಿ ಬೇಕು ಅಂತ ನಾವು ಬಯಸಿದರೂ ಕೂಡ ನಾವು ಸ್ಥಳೀಯವಾಗಿ ಸ್ಥಾನಿಕವಾಗಿ ಇಲ್ಲದೇ ಇರೋದ್ರಿಂದ ಅವನ್ನು ವಾಪಸ್ ತರೋದು ಭಾರಿ ಕಷ್ಟ ಸಾಧ್ಯ. ನಮಸ್ಕಾರ. ಈಗ ಮಕ್ಕಳಿಗೆಲ್ಲ ಶಾಲೆ ಮುಗಿದಿದೆ, PUC ಮಕ್ಕಳಿಗೆ ಫಲಿತಾಂಶನೂ ಬಂದಿದೆ. ಮುಂದಿನ ತರಗತಿಗಳಿಗೆ ಅಥವಾ ಡಿಗ್ರಿಗೆ ಹೋಗೋರಿಗೆ ಇನ್ನೂ ಸ್ವಲ್ಪ ಸಮಯ ಇದೆ. ಬಿರು ಬೇಸಿಗೆನೂ ಇದೆ, ಆಗಾಗ ಮಳೆನೂ ಬರ್ತಾಯಿದೆ. ಮಕ್ಕಳನ್ನು ಬೇಸಿಗೆ ಶಿಬಿರಕ್ಕೆ ಸೇರ್ತಕ್ಕಂಥವರ ಸಂಖ್ಯೆನೂ ಬಹಳ ದೊಡ್ಡದಿದೆ. ಬೇಸಿಗೆ ಶಿಬಿರವನ್ನು ಬಹಳ ಜನ ನಡೆಸ್ತಾ ಇದ್ದಾರೆ. ಹಾಗೆ ಮುಂಜಾವು ಬೆಳಗ್ಗೆ ಏಳುವವರಿಗೆ ಹಲವು ಲಾಭ ಇದೆ. ಅದರಲ್ಲಿ ಒಂದು ಲಾಭ ಏನು ಅಂತಂದರೆ ಈ ಹಕ್ಕಿಗಳ ಕಲರವ. ಹಕ್ಕಿಗಳಿಲ್ಲದ ಪ್ರಪಂಚವನ್ನು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಇವತ್ತು ಮುಂಜಾನೆ ಬೆಟ್ಟಕ್ಕೆ ಹೋದಾಗ ಮಲಬಾರ್ ಪೈಡ್ ಹಾರ್ನ್‌ಬಿಲ್ ಅಂತ ಕರೀತಾರೆ, ಮಂಗಟ್ಟೆ ಹಕ್ಕಿಯಲ್ಲೇ ಒಂದು ಜಾತಿ ಅದು. ಅದು ಕಾಣ್ತು, ನಮ್ಮಲ್ಲಿ ಅದು ಇರಲಿಲ್ಲ. ಮಲಬಾರ್ ಗ್ರೇ ಹಾರ್ನ್‌ಬಿಲ್ಲು ಬಹಳ ಸುಲಭವಾಗಿ ಸಿಗ್ತವೆ ನಮಗೆ. ಈ ಪೈಡ್ ಹಾರ್ನ್‌ಬಿಲ್ಲು ನಮ್ಮಲ್ಲಿ ತುಂಬ ಅಪರೂಪ, ದಟ್ಟವಾದ ಕಾಡಿರೋ ಕಡೆ ಇರ್ತವೆ ಅವು. ನಮ್ಮಲ್ಲಿ ಬಂದಿದ್ದು ಬಹಳ ವಿಶೇಷವಾಗಿ ಅನ್ನಿಸ್ತು ನನಗೆ. ಹಾಗೆ ನೂರಾರು ಹಕ್ಕಿಗಳು ಕೂಗ್ತವೆ, ಕಣ್ಣಿಗೆ ಕಾಣೋದಿಲ್ಲ. ಅದರ ಬಗ್ಗೆ, ಹಕ್ಕಿಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಬಹಳಷ್ಟು ಪುಸ್ತಕಗಳು ಲಭ್ಯ ಇದ್ದಾವೆ. ಆದರೆ ಪಕ್ಷಿಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಭಗವದ್ಗೀತೆ ಅಂತಂದರೆ ಡಾಕ್ಟರ್ ಸಲೀಂ ಅಲಿಯವರು ಬರೆದಿರ್ತಕ್ಕಂಥ ಪುಸ್ತಕವನ್ನು ಮಕ್ಕಳಿಗೆ ಕೊಡಿಸ್ಬೋದು. ಅದರಲ್ಲಿ ತುಂಬ ಚಂದವಾಗಿ ವಿವರಣೆಯನ್ನು ನೀಡಿದ್ದಾರೆ. ಹಾಗೆ ತೇಜಸ್ವಿ ಅವರ ಮಲೆನಾಡಿನ ಹಕ್ಕಿಗಳು ಅಥವಾ ಹಕ್ಕಿ ಪುಕ್ಕ ಇಂಥ ಪುಸ್ತಕಗಳನ್ನು ಮಕ್ಕಳಿಗೆ ಕೊಡಿಸೋದ್ರಿಂದ ಎರಡು ಲಾಭ ಏನಂದರೆ, ಹಕ್ಕಿಗಳ ಬಗ್ಗೆ ತಿಳ್ಕೊಂಡಂಗೂ ಆಗುತ್ತೆ, ಆಮೇಲೆ ಕನ್ನಡ ಸ್ಪಷ್ಟವಾಗಿ ಕಲ್ತ ಹಾಗೂ ಆಗುತ್ತೆ. ಇದು ಬಹಳ ಮುಖ್ಯವಾಗಿ ಆಗಬೇಕಾದ ಕೆಲಸ. ಮಕ್ಕಳಿಗೆ ಹಕ್ಕಿಗಳು ಕಾಣೋದಿಲ್ಲ, ಗುರ್ತಿಸೋಕ್ಕೆ ಸಾಧ್ಯ ಇಲ್ಲ ಅಂದರೆ ಈಗ ಮೊಬೈಲಲ್ಲೂ ಒಂದು ಆ್ಯಪ್ ಬಂದಿದೆ, ಮರ್ಲಿನ್ ಅಂತ. ಆ ಮರ್ಲಿನ್ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ಅದು ಯಾವ ಹಕ್ಕಿ ಕೂಗ್ತದೋ ಆ ಹಕ್ಕಿಯ ಚಿತ್ರ ಸಮೇತ ಅದು ನಿಮ್ಮ ಸ್ಕ್ರೀನ್ ಮೇಲೆ ಆ ಹಕ್ಕಿ ಯಾವುದು ಅಂತ ಹೇಳ್ತದೆ. 100ಕ್ಕೆ 100ರಷ್ಟು ಅದು ಸರಿಯಾಗಿದೆ ಅಂತ ನಾನು ಹೇಳೋದಿಲ್ಲ, ಆದರೆ ಬಹಳಷ್ಟು ಹಕ್ಕಿಗಳನ್ನು ಅದು ಗುರುತು ಮಾಡ್ತದೆ. ಅದು ಒಂದು ಹಾಬಿಯಾಗಿ ಬೆಳಗಿನ ಹೊತ್ತಿನಲ್ಲಿ ಒಂದು 10 ನಿಮಿಷನೋ 20 ನಿಮಿಷನೋ ವಾಕ್ ಹೋದಾಗ ಅದನ್ನ ನೀವು ಆನ್ ಮಾಡ್ಕೊಂಡ್ರೆ ನಿಮಗೆ ಹಕ್ಕಿಗಳ ಪರಿಚಯ ಆಗ್ತದೆ. ಹಕ್ಕಿಗಳಿಲ್ಲದ ಪ್ರಪಂಚವನ್ನು ಊಹಿಸೋದು ಕಷ್ಟ ಅಂತ ಯಾಕೆ ಹೇಳಿದೆ ಅಂತಂದರೆ, ಹಕ್ಕಿಗಳು ಎಷ್ಟೆಲ್ಲ ಥರದ ಕೆಲಸಗಳನ್ನು ಮಾಡ್ತವೆ. ಅದರಲ್ಲೂ ಬೀಜ ಪ್ರಸರಣದಂಥ ಬಹಳ ದೊಡ್ಡ ಕೆಲಸವನ್ನು ಹಕ್ಕಿಗಳು ಮಾಡ್ತವೆ. ನಮ್ಮ ಮಲೆನಾಡಿನಲ್ಲಿ ಕೃತಕವಾಗಿ ಕಾಡು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡೋದೇ ಬೇಡ, ಅದೇ ಹಕ್ಕಿಗಳು ಮಾಡ್ತವೆ. ಒಂದು ನಮ್ಮ ಮಂಗಟ್ಟೆ ಹಕ್ಕಿ ಏನು ಹೇಳಿದೆ ನಾನು, ಹಾರ್ನ್‌ಬಿಲ್ ಪಕ್ಷಿಗಳು, ಅವು ತುಂಬ ಉತ್ತಮವಾದ ಹಣ್ಣನ್ನು ತಿಂದು ಆ ಬೀಜವನ್ನು ಹಿಕ್ಕೆ ಮೂಲಕ ಹಾಕಿದ ಬೀಜಗಳು ಬಹಳ ಫಲವತ್ತಾಗಿ ಬೆಳೆದು ಮರ ಆಗ್ತವೆ. ನಾವೇ ಗಿಡವನ್ನು ಬೆಳೆಸಬೇಕು ಅಂತಂದರೆ ಮೊದಲು ಬೀಜವನ್ನು ಹುಡುಕಬೇಕು. ಆ ಬೀಜದ ಕ್ವಾಲಿಟಿ ಬಗ್ಗೆ ನಮ್ಗೆ ಗ್ಯಾರಂಟಿ ಇರೋದಿಲ್ಲ. ಆಮೇಲೆ ಅದನ್ನ ಮಡಿ ಮಾಡಿ ಮೊಳಕೆ ಬರಿಸಿ, ಆಮೇಲೆ ಅದನ್ನು ಪ್ಲಾಸ್ಟಿಕ್ ಕೊಟ್ಟೆಗೆ ಹಾಕಿ ಮಣ್ಣು ಮರಳು ಮಿಶ್ರಣ ಮಾಡಿ ಹಾಕಬೇಕು. ಅದು ದೊಡ್ಡ ಆದಮೇಲೆ ದೊಡ್ಡ ಕೊಟ್ಟೆಗೆ ಹಾಕಬೇಕು. ಹೀಗೆ ಬಹಳಷ್ಟು ಕೆಲಸವನ್ನು ಬೇಡ್ತಕ್ಕಂಥ ಗಿಡ ಬೆಳೆಸೋದು ಅಂದರೆ ಬಹಳಷ್ಟು ಕೆಲಸವನ್ನು ಬೇಡ್ತದೆ. ಅದಕ್ಕೆ ನೀರನ್ನು ಒದಗಿಸ್ಬೇಕು. ಅದು ನೀವು ಕಮರ್ಷಿಯಲ್ಲಾಗಿ ನರ್ಸರಿ ಇದರಲ್ಲಿ ಮಾಡ್ತೀರಿ ಅಂತಂದರೆ ಬಹಳ ಬೋರ್ವೆಲ್ ಬೇಕು, ಅದಕ್ಕೆ ಹೀಗೆ ತುಂಬ ಖರ್ಚುಗಳಿದ್ದಾವೆ. ಅದೇ ಒಂದು ಮಂಗಟ್ಟೆ ಹಕ್ಕಿ ಒಂದು ತನ್ನ ಸ್ವಾಭಾವಿಕವಾದ ಜೀವಿತಾವಧಿಯೊಳಗೆ ಸುಮಾರು ಒಂದು 20,000 ಗಿಡಗಳನ್ನು ನೆಡ್ತಕ್ಕಂಥ ಕೆಲಸವನ್ನು ಅದು ಮಾಡ್ತದೆ. ಹಾಗಾಗಿ ಈ ಥರದ ಅನೇಕ ಪಕ್ಷಿಗಳಿವೆ. ಪಕ್ಷಿಗಳು ಇಲ್ಲ ಅಂತಂದರೆ ಬಹಳಷ್ಟು ಕೆಲಸಗಳಾಗೋದಿಲ್ಲ. ಈಗ ಚಿಕ್ಕ ಹೂವಿನ ಪಕ್ಷಿಗಳು ಈ ಪರಾಗಸ್ಪರ್ಶವನ್ನು ಮಾಡ್ತವೆ. ಒಂದು ಹೂವಿಂದ ಒಂದು ಹೂವಿಗೆ ಹಾರಿ ಅದರ ಮಕರಂದವನ್ನು ಹೀರ್ತವೆ. ಅಂದರೆ ನಮ್ಮಲ್ಲಿ ಹಮ್ಮಿಂಗ್ ಬರ್ಡ್ ಅನ್ನೋದಿಲ್ಲ, ನಮ್ಮಲ್ಲಿ ಸನ್ ಬರ್ಡ್ ಅಂತ ಹೇಳ್ತಾರೆ. ಅದೇ ಥರದ ಒಂದು ಹೆಬ್ಬೆಟ್ಟಿನ ಗಾತ್ರದ ಪಕ್ಷಿಗಳು 2ರಿಂದ 3 ಗ್ರಾಮು ತೂಗ್ತವೆ ಅವು. ಅವು ಕ್ಷಣ ಕ್ಷಣಕ್ಕೂ ಒಂದೊಂದು ಹೂವಿಂದ ಒಂದೊಂದು ಹೂವಿಗೆ ಹಾರಿ ಅದರ ಮಕರಂದ ಹೀರ್ತಾ ಪರಾಗಸ್ಪರ್ಶ ಕ್ರಿಯೆಯನ್ನು ಕೂಡ ಬಹಳ ಯಶಸ್ವಿಯಾಗಿ ಮಾಡ್ತವೆ. ಮತ್ತು ಬಹಳ ಮುಖ್ಯವಾಗಿ ನೋಡಿ, ಅದು ಕೃಷಿಕರಿಗೆ ತೊಂದರೆ ಕೊಡುವ ಕೀಟಗಳ ಸಮೂಹ ಬಹಳ ದೊಡ್ಡದಿದೆ.
ಈ ಬಹಳಷ್ಟು ಪಕ್ಷಿಗಳು ಅಂತಹ ಕೀಟಗಳನ್ನು ಹಿಡಿದು ತಿಂತವೆ. ಇದು ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ರೈತನಿಗೆ ಬಹಳ ಉಪಯೋಗಕಾರಿ. ಪೀಡೆ ಕೀಟಗಳು ಅಂತ ಏನು ಹೇಳ್ತೀವಿ ನಾವು ಕೃಷಿಯಲ್ಲಿ, ಅದನ್ನ ತುಂಬ ದೊಡ್ಡ ಮಟ್ಟದಲ್ಲಿ ನಮ್ಮ ಬೆಳೆಯನ್ನು ಹಾಳು ಮಾಡ್ತಕ್ಕಂಥ ಕೀಟಗಳನ್ನು ಭಕ್ಷಣೆ ಮಾಡೋದ್ರಲ್ಲಿ ಹಕ್ಕಿಗಳು ಎತ್ತಿದ ಕೈ ಇದು. ಹೀಗೆ ಅದನ್ನು ನೀವು ಪಕ್ಷಿಗಳನ್ನು ಆಲಿಸ್ತಾ, ಅವುಗಳನ್ನು ಪರಿಚಯ ಮಾಡ್ಕೋತಾ, ಅವುಗಳ ಚಲನವಲನವನ್ನು ಗಮನಿಸ್ತಾ ಇದ್ದರೆ ನೀವೊಂಥರ ಅದು ಒಂಥರ ಧ್ಯಾನ, ಪ್ರಕೃತಿಯ ಧ್ಯಾನ ಅಂತ ಹೇಳ್ಬೋದು ನಾವು. ಅದು ಬಹಳ ಖುಷಿ ಕೊಡ್ತದೆ ನಮಗೆ. ಚಿಕ್ಕ ಹಕ್ಕಿಯನ್ನು ನೀವು ನೋಡಿ ಒಂದು 10 ನಿಮಿಷ, ನಿಮ್ಗೆ ಯಾವುದೇ ಯೋಗ ಧ್ಯಾನ ಯಾವುದೂ ಬೇಕಾಗೋದಿಲ್ಲ ನಿಮಗೆ. ಅದರ ತುಂಟಾಟಗಳು, ಹಾರಾಟ, ಚೀರಾಟ, ಕೂಗಾಟ ಎಲ್ಲ ನಮಗೆ ಬಹಳ ಮುದವನ್ನು ಕೊಡ್ತದೆ. ಹಾಗೆ ಈಗ ನಮ್ಮಲ್ಲಿ ಗುಬ್ಬಿಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಈ ಹಿಂದೆ ಇದ್ದು, ನಮ್ಮ ಜೀವನ ಶೈಲಿ ಬದಲಾಯಿತು, ನಮ್ಮ ವಾಸ್ತು, ಮನೆ ಕಟ್ಟುವ ವಾಸ್ತು ಎಲ್ಲ ಬದಲಾಯಿತು. ಹಿಂದೆಲ್ಲ ಹಂಚಿನ ಮನೆ ಇರ್ತಿದ್ವು, ಸಂದುಗೊಂದುಗಳಿರ್ತಿದ್ವು, ಭತ್ತ ಬೆಳೀತಿದ್ರು, ಹುಲ್ಲನ್ನು ತಂದು ಗೂಡು ಕಟ್ಕೊಂಡು ಮರಿ ಮಾಡಿ ಇಡೀ ದಿವಸ ಮನೇಲಿ ಚಿವ್ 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 ಅಂತ ಶಬ್ದ ಇರ್ತಿತ್ತು. ಈಗ ಏನಾಗಿದೆ, ನಮಗೆ ಆ ಹಕ್ಕಿಗಳಿಗೆ ಗೂಡು ಕಟ್ಟಲಿಕ್ಕೆ ಸ್ಥಳಾವಕಾಶ ಇಲ್ಲದಿದ್ದಂಗೆ ನಾವು ತಾರಸಿ ಮನೆಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಅವುಗಳಿಗೆ ನೆಲೆ ಇಲ್ಲದಿದ್ದಂಗೆ ಆಗಿದೆ, ಗೂಡು ಕಟ್ಟೋಕ್ಕೆ ಸ್ಥಳ ಇಲ್ಲ. ಯಾಕೆಂದರೆ ಗುಬ್ಬಿನ ಹೌಸು ಸ್ಪ್ಯಾರೋ ಅಂತಾರೆ, ಅಂದರೆ ಮನುಷ್ಯ ಇದ್ದರೆ ಮಾತ್ರ ಅವು ಮನುಷ್ಯನ ಹತ್ತಿರದಲ್ಲಿ ಬದುಕ್ತವೆ. ನಾವೇನೋ ತುಂಬ ಚೆನ್ನಾಗಿ ಮನೆ ಕಟ್ಕೊಂಡ್ವಿ, ಭದ್ರವಾದ RCC ಬಿಲ್ಡಿಂಗನ್ನು ಕಟ್ಕೊಂಡ್ವಿ. ಆದರೆ ಅವಕ್ಕೆ ಸ್ವಾಭಾವಿಕವಾಗಿ ನಮ್ಮ ಹಂಚಿನ ಮನೆಗಳಲ್ಲಿ ಅಥವಾ ಗುಡಿಸಿನಲ್ಲಿ ಸಿಗ್ತಾ ಇರ್ತಕ್ಕಂಥ ಸ್ಥಳಾವಕಾಶ ಈಗ ಇಲ್ಲದೆ ಅವು ಬೇರೆ ಬೇರೆ ಕಡೆ ಹೋದವು, ವಾಸಕ್ಕಿಲ್ಲದೆ ನೆಲೆ ಕಳ್ಕೊಂಡ್ಬಿಟ್ವು. ಹಾಗಾಗಿ ಹಳ್ಳಿ ಮನೆಗಳಲ್ಲೂ ಕೂಡ ಈಗ ಗುಬ್ಬಿಯ ಸಂತತಿ ಬಹಳ ಕಡಿಮೆ ಆಗಿದೆ. ಇದು ಏನು ನಮ್ಮ ಜೀವನ ಶೈಲಿಯ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಗುಬ್ಬಿಗಳಿಗೆ ನಾವು ಗೊತ್ತಿಲ್ಲದೆಯೇ ನಾವು ಅವರ ನೆಲೆಯನ್ನು ಕಸ್ಕೊಂಡ್ಬಿಟ್ವಿ ನಾವು. ಈಗ ಗುಬ್ಬಿ ಬೇಕು ಅಂತ ನಾವು ಬಯಸಿದರೂ ಕೂಡ ನಾವು ಸ್ಥಳೀಯವಾಗಿ ಸ್ಥಾನಿಕವಾಗಿ ಇಲ್ಲದೇ ಇರೋದ್ರಿಂದ ಅವನ್ನು ವಾಪಸ್ ತರೋದು ಭಾರಿ ಕಷ್ಟ ಸಾಧ್ಯ, ತರಲಿಕ್ಕೆ ಸಾಧ್ಯ ಅಂತ ಕೆಲವು ಪಕ್ಷಿ ತಜ್ಞರು ಹೇಳ್ತಾರೆ. ಆದರೆ ಅದು ಬಹಳ ಶ್ರಮವನ್ನು, ಸಮಯವನ್ನು ಬೇಡ್ತಕ್ಕಂಥ ಇದಾಗಿದೆ. ಆದ್ದರಿಂದ ಕೀಟನಾಶಕಗಳು ಕೂಡ ಹಕ್ಕಿಗಳ ಅವನತಿಗೆ ಕಾರಣ ಆಗ್ತಾಯಿದೆ ಅಂತ ನಾವು ಹೇಳ್ಬೋದು. ಹೀಗಾಗಿ ನೈಸರ್ಗಿಕವಾದ ಜಾಗವನ್ನು, ಸ್ಥಳವನ್ನು, ಹಕ್ಕಿಗಳಿಗೆ ಬೇಕಾದ ಜಾಗವನ್ನು ನಾವು ಉಳಿಸ್ಕೋಬೇಕು. ಜೀವ ವೈವಿಧ್ಯ ಆವಾಸ ಸ್ಥಾನ ಪ್ರತಿ ಊರಿನಲ್ಲೂ ಇದ್ದರೆ ಸಾಕಷ್ಟು ಪಕ್ಷಿಗಳು ಅಲ್ಲಿ ನೆಲೆಸ್ತವೆ.
ಅವು ತಮ್ಮ ನೈಸರ್ಗಿಕ ಸೇವೆಯನ್ನು ಸದಾಕಾಲ ನಮಗೆ ನೀಡ್ತವೆ. ಅವಕ್ಕೆ ನಾವೇನು ಯಾವುದೇ ಸಂಬಳ ಕೊಡೋದಿಲ್ಲ ಅಥವಾ ಭತ್ಯೆ ಕೊಡೋದಿಲ್ಲ, ಮತ್ತು ಅವಕ್ಕೆ ರಜೆ ಬೇಕು ಅಂತಲೂ ಹೇಳೋದಿಲ್ಲ ಅವು. ಹಾಗಾಗಿ ನಿರಂತರವಾಗಿ ತಮ್ಮ ಜೀವ ಇರುವ ಅಷ್ಟು ದಿನವೂ ಕೂಡ ಅವು ತಮ್ಮ ನೈಸರ್ಗಿಕ ಸೇವೆಯನ್ನು ನೀಡ್ತಾ ಮನುಷ್ಯನಿಗೆ ಉಪಕಾರಿಯಾಗಿ ಬದುಕ್ತವೆ, ಬಾಳ್ತವೆ. ಹಾಗಾಗಿ ಹಕ್ಕಿಗಳ ಆವಾಸ ಸ್ಥಾನ ಉಳಿಬೇಕು ಅಂತಂದರೆ ನಾವು ಜೀವ ವೈವಿಧ್ಯ ನೆಲೆಗಳನ್ನು ಕೂಡ ಉಳಿಸ್ಬೇಕು. ಅದು ಹಕ್ಕಿಗಳ ಬದುಕಿಗೆ ಪೂರಕವಾಗಿರ್ತದೆ ಅಂತಕ್ಕಂಥ ಮಾತನ್ನು ಈ ದಿನ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.